ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಶ್ರೀ ಶ್ರೀಕಾಂತ್ ತಳವಾರ್ ಇಂದು ಉಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರ ಮೇಲೆ ಸುಳ್ಳು ಆರೋಪ ಮಾಡಿದ್ದು ಖಂಡಿಸಿ ಬರುವ ದಿನಾಂಕ ನಾಲ್ಕು ಎಂಟು ಎರಡ್ ಸಾವಿರದ ನಾಲ್ಕರಂದು ಉಕ್ಕೇರಿ ಕೋರ್ಟ್ ಸರ್ಕಲ್ನಲ್ಲಿ ನಡೆಯುವ ಪ್ರತಿಭಟನೆಗೆ ಎಲ್ಲಾ ಪದಾಧಿಕಾರಿಗಳ ಮೂಲಕ ಬೆಂಬಲವನ್ನು ಸೂಚಿಸಿದ್ದಾರೆ ಇವತ್ತಿನ ದಿವಸ ಸ್ಪಷ್ಟಿ ಸ್ಪಷ್ಟೀಕರಣ ಹೇಳುವುದೇನೆಂದರೆ ಡಾಕ್ಟರ್ ಡಿ ಡಾಕ್ಟರ್ ರವಿ ಕಾಂಬಳೆ ಅವರ ಮೇಲೆ ನಕಲಿ ಪತ್ರಕರ್ತರು ಅಂತ ದೂರು ಕೊಟ್ಟಿದ್ದು ಇದು ಖಂಡನಾರ್ಹ ಯಾಕಂತಂದರೆ ಇವರು ಪತ್ರಿಕೆ ಮಾಧ್ಯಮದಲ್ಲಿ ಬಂದಂಥ ದಿನಗಳಿಂದ ಹಲವಾರು ಪ್ರಕರಣಗಳು ಎತ್ತಿ ಹಿಡಿದಿರ್ತಾರೆ ಅದನ್ನು ಸಹಿಸಲಾರದೆ ದಲಿತರೊಬ್ಬರು ಈ ಥರ ಪತ್ರಿಕೆಯನ್ನು ನಡೆಸ್ತಾ ಇದ್ದಾರೆ ಅಂತೇಳಿ ಅವರ ಮನ ಮನೆಗ ಮನ ಮನಸ್ಸಿನಲ್ಲಿ ಬಂದು ವಿರೋಧನ ವ್ಯಕ್ತಪಡಿಸಿರ್ತಾರೆ ಆ ವಿರೋಧನ ನಾವು ಖಂಡಿಸ್ತೇವೆ ಇನ್ನು ಮುಂದೆ ಇಂಥ ದೂರನ್ನ ಕೊಡಬಾರ್ದು ಆ ದೂರನ್ನ ಕೊಟ್ಟಂತಹ ವ್ಯಕ್ತಿ ಕೂಡಲೇ ಹಿಂಪಡಿಬೇಕು ಅಂತಂದ್ರೆ ದಲಿತನ ನಾವು ಪರವಾಗಿ ನಿಂತು ಒಂದು ದಿನ ಹೋರಾಟಕ್ಕೆ ಇಳಬೇಕಾಗ್ತದೆ ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಹೋರಾಟ ಮಾಡ್ತೀನಿ ಅಂತ ಇವತ್ತಿಂದ ಕರೆ ಕೊಡ್ತಾ ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಇದನ್ನು ನಾವು ಖಂಡಿಸ್ತಾ ಇದ್ದೇವೆ ನಕಲಿ ಪತ್ರಕರ್ತ ಅಲ್ಲ ಅವರ ಅಧಿಕೃತವಾಗಿ ಪತ್ರಿಕೆ ನಡೆಸ್ತಾ ಇದ್ದಾರೆ ಆ ಮಾಧ್ಯಮನ ಇಟ್ಕೊಂಡ ಅವರ ಕೆಲವೊಂದು ಹಗರಣಗಳು ಹೊರಗೆ ತೆಗೆಯದನ್ನ ಸಹಿಸಲಾರದೆ ಈ ತರ ಆರೋಪ ಮಾಡಿದಾರ ಅಧಿಕಾರಗಳ ಕೂಡ್ಲ ಇದನ್ನ ಸವಿಸ್ತಾರವಾಗಿ ವಿಚಾರಣೆ ಮಾಡಪಡಿಸಿ ಇದನ್ನ ಹಿಂಪಡಿಬೇಕಂತ ಆ ಈ ಮೂಲಕ ನಾನು ಒತ್ತಾಯಿಸ್ತಾ ಇವತ್ತಿನ ದಿವಸ ಪತ್ರಿಕೆ ಹೇಳಿಕೆಯನ್ನ ಕೊಡ್ತಾ ಇದ್ದೇನೆ